sandalwood ನಲ್ಲಿ ಅನೇಕ ಸ್ಟಾರ್ ಜೋಡಿಗಳು ಪ್ರೀತಿಸಿ ಮದುವೆ ಆಗಿದ್ದಾರೆ. ಅದು ಬೇರೆ ಭಾಷೆ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೋದು, ಬೇರೆ ದೇಶ ಆಗಿರ್ಬೋದು. ಹೀಗೆ ಪ್ರೀತಿಗೆ ಗಡಿ ಇಲ್ಲ ಅನ್ನೋ ಹಾಗೇನೆ ಕೆಲವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದಾರೆ. ಜೊತೆಗೆ ಬೇರೆ ರಾಜ್ಯದವರನ್ನ, ಬೇರೆ ದೇಶದವರನ್ನ ಕೂಡ ಪ್ರೀತಿಸಿ ಮದುವೆ ಆಗಿದ್ದು ಇದೆ. ಅದು ಕಲಾವಿದರಲ್ಲಿ ಮಾತ್ರ ಅಲ್ಲ, ಸಾಮಾನ್ಯ ಜನರಲ್ಲೂ ಕೂಡ ಪ್ರೀತಿಗೆ ಯಾವುದೇ ರೀತಿಯಾದಂಥ ಅಡ್ಡಿ ಬರೋದಿಲ್ಲ. ಹಾಗೆಯೇ ಪ್ರಿಯಾಂಕಾ ಮತ್ತು ಉಪೇಂದ್ರ ಜೋಡಿ ಎಲ್ರಿಗೂ ಗೊತ್ತಿರೋ ಹಾಗೇನೆ sandalwood ನಲ್ಲಿ ಹೆಸರುವಾಸಿಯಾದಂಥ ಜೋಡಿ. ಅನೇಕ ಸ್ಟಾರ್ ಕಪಲ್ಗಳು ನಮ್ಮ sandalwood ನಲ್ಲಿ ಇದ್ದಾರೆ. ಈ ಪೈಕಿ ಪ್ರಿಯಾಂಕಾ ಮತ್ತು ಉಪೇಂದ್ರ ಕೂಡ ಸ್ಟಾರ್ ಜೋಡಿ ಅಂತ ಕರೆಸ್ಕೊಂಡಿದ್ದಾರೆ. ಉಪೇಂದ್ರ ಸಾಕಷ್ಟು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ರು. ಸೊ ಒಬ್ಬ ಸ್ಟಾರ್ ನಿರ್ದೇಶಕ ಅಂತ ಕರೆಸ್ಕೊಂಡಿದ್ರು, ಸ್ಟಾರ್ ನಟ ಅಂತ ಕೂಡ ಕರೆಸ್ಕೊಂಡಿದ್ರು. ಒಂದ್ ಕಾಲದಲ್ಲಿ ಉಪೇಂದ್ರ ಅವರ ಕ್ರೇಜ್ ಹೇಗಿತ್ತು ಅಂತ ಅಂದ್ರೆ, ಅದು ಹುಡುಗರಾಗಿರ್ಲಿ ಹುಡುಗಿಯರಾಗಿರ್ಲಿ, ಇದ್ರೆ ಉಪೇಂದ್ರ ತರ ಇರಬೇಕು ಅಂತ ಅಂತಿದ್ರು. ಈಗಲೂ ಕೂಡ ಉಪೇಂದ್ರ ಅವರನ್ನ ಬುದ್ಧಿವಂತ ಅಂತ ಕರೆಯೋದು ಸುಮ್ಮನೆ ಅಂತೂ ಖಂಡಿತ ಅಲ್ಲ. ಉಪೇಂದ್ರ ಅವರಿಗಿರುವಂಥ ಕ್ರೇಜು ಕರ್ನಾಟಕದ ಬೇರೆ ಯಾವುದೇ ನಟನಿಗಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿ ಇರಬೇಕಾದ್ರೇನೆ ಉಪೇಂದ್ರ ಅವರು ಪ್ರೀತಿಸಿ ಮದುವೆ ಆಗ್ತಾರೆ, ಅದು ಕೂಡ ನಟಿಯನ್ನೇ. ಅವರು ಕೂಡ sandalwood ನಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ರು. ಅವರು ಕೂಡ ಇಂಡಸ್ಟ್ರಿಯಲ್ಲಿ ಟಾಪ್ನಲ್ಲಿದ್ರು. ಪ್ರಿಯಾಂಕಾ ಕೂಡ sandalwood ನಲ್ಲಿ ತನ್ನದೇ ರೀತಿಯಾದಂಥ ಹೆಸರನ್ನ ಮಾಡ್ತಾ ಇದ್ರು. ಟಾಪ್ ಲೆವೆಲ್ನಲ್ಲಿ ಇರಬೇಕಾದ್ರೇನೆ, ಎಲ್ಲ ಹೀರೋಗಳ ಜೊತೆಗೆ ಆ್ಯಕ್ಟಿಂಗ್ ಮಾಡ್ತಾ ಇರಬೇಕಾದ್ರೇನೆ, ಹಲವಾರು ಆಫರ್ಗಳು ಬರ್ತಾ ಇರಬೇಕಾದ್ರೇನೆ ಅವರು ಉಪೇಂದ್ರ ಅವರ ಪ್ರೀತಿಗೆ ಸೋತು ಎರಡು ಕುಟುಂಬದವರನ್ನ ಒಪ್ಪಿಸಿ, ಜಾತಿ ಬೇರೆ ಆದರೂ, ರಾಜ್ಯ ಬೇರೆ ಆದರೂ, ಭಾಷೆ ಬೇರೆ ಆದರೂ ಕೂಡ ಪ್ರೀತಿಸಿಯೇ ಮದುವೆ ಆಗ್ತಾರೆ. ಆವತ್ತಿನಿಂದ ಇವತ್ತಿನವರೆಗೂ ಈ ಜೋಡಿ ಎಲ್ರಿಗೂ ಮಾದರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಇವರಿಬ್ಬರ ವಿಚಾರದಲ್ಲಿ ಈಗ ಒಂದು ವಿಚಾರ ಸಿಕ್ಕಾಬಟ್ಟೆ ಚರ್ಚೆ ಆಗ್ತಾ ಇದೆ. ಕೆಲವರು ಇದನ್ನು ಬುದ್ಧಿವಂತಿಕೆ ಅಂತ ಹೇಳ್ತಾ ಇದ್ರೆ, ಇನ್ ಕೆಲವರು ಇದೆಲ್ಲ ಓವರ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಮಕ್ಕಳ ವಿಚಾರದಲ್ಲಿ. ಅಯ್ಯೋ, ಪ್ರಿಯಾಂಕಾ ಮತ್ತು ಉಪೇಂದ್ರ ಮಕ್ಕಳ ವಿಚಾರದಲ್ಲಿ ಏನು ಎಡವಟ್ಟು ಮಾಡ್ಕೊಂಡ್ರು, ಎಲ್ಲವೂ ಕೂಡ ಚೆನ್ನಾಗೇ ಇತ್ತಲ್ಲ, ಅಂಥದ್ದು ಏನಾಗ್ಬಿಡ್ತು ಅನ್ನೋದು ನಿಮ್ಮ ಪ್ರಶ್ನೆಯಾಗಿದ್ರೆ ಅದಕ್ಕೆ ಉತ್ತರ ಖಂಡಿತವಾಗಿಯೂ ಈ ವಿಡಿಯೋದಲ್ಲಿ ನೀವು ಪಡ್ಕೊಳ್ತೀರಾ. ಆದರೆ ಇಲ್ಲಿವರೆಗೂ ನಿಮ್ಮ ಮೆಘಾ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ಪ್ರಿಯಾಂಕಾ ಮತ್ತು ಉಪೇಂದ್ರ ಇಬ್ಬರೂ ಕೂಡ ಎಲ್ರಿಗೂ ಗೊತ್ತಿರೋ ಹಾಗೇನೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವವರು. ಯಾವಾಗಲೂ ಕೂಡ ಬ್ಯುಸಿ ಶೆಡ್ಯೂಲ್ನಲ್ಲಿ ಇರ್ತಾರೆ. ಅವರವರ ಕೆರಿಯರ್ನಲ್ಲಿ ಅವರು ಬ್ಯುಸಿ ಆಗಿರ್ತಾರೆ. ಹೀಗಿರ್ಬೇಕಾದ್ರೆ ಇದೀಗ ಉಪೇಂದ್ರ ಅವರ ಮಗ ಮತ್ತು ಮಗಳ ಬಗ್ಗೆ ತುಂಬ ಚರ್ಚೆ ಆಗ್ತಿದೆ. ಅದರಲ್ಲೂ ಮಗಳ ವಿಚಾರ. ಹೌದು, ಸಾಮಾನ್ಯವಾಗಿ ಸ್ಟಾರ್ ಅಂತ ಹೇಳಿದ್ರೆ ಸಿನಿಮಾಗಳ ಪ್ರಚಾರ, ಪ್ರೆಸ್ ಮೀಟು, ಯಾವುದಾದ್ರೂ ಈವೆಂಟ್ಸ್ಗಳು ಇದ್ದೇ ಇರುತ್ತೆ. ಅದಲ್ಲದೆ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಪ್ರಿಯಾಂಕಾ ಉಪೇಂದ್ರ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾನೆ ಇರ್ತಾರೆ. ಇತ್ತೀಚೆಗೆ ಆಗೊಂದು ಈಗೊಂದು ಸಿನಿಮಾ ಮಾಡ್ತಾ ಇರೋದ್ರಿಂದ ಎಲ್ಲ ಕಾರ್ಯಕ್ರಮಗಳಲ್ಲೂ ಪ್ರಿಯಾಂಕಾ ಅಟೆಂಡ್ ಆಗ್ತಾನೆ ಇರ್ತಾರೆ. ಅದು sandalwood ನಲ್ಲಿ ಯಾವುದಾದ್ರೂ ನಟ ನಟಿಯರ ಮದುವೆ ಅಥವಾ ಯಾವುದಾದ್ರೂ ಮನೆಯ ಫಂಕ್ಷನ್ಸು, ನಾಮಕರಣ ಅಥವಾ ಸೀಮಂತ ಅಥವಾ ಗೃಹ ಪ್ರವೇಶ, ಹೀಗೆ ಯಾವುದೇ ಇದ್ರೂ ಕೂಡ ಪಾರ್ಟಿಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಪ್ರಿಯಾಂಕಾ ಭಾಗಿಯಾಗ್ತಾ ಇರ್ತಾರೆ. ಇನ್ನು ಉಪೇಂದ್ರ ಕೆಲವು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳೋದು ತೀರಾ ಕಡಿಮೆ. ಆದರೆ ಪ್ರಿಯಾಂಕಾ ಮಾತ್ರ ಎಲ್ಲ ಕಾರ್ಯಕ್ರಮಗಳಲ್ಲೂ ಕಾಣಿಸ್ಕೊಳ್ತಾ ಇರ್ತಾರೆ. ಇಬ್ಬರು ಸ್ಟಾರ್ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಕೂಡ ಆಕ್ಟಿವ್ ಆಗಿದ್ದಾರೆ. ಆದರೆ ಇಲ್ಲಿವರೆಗೂ ನೀವು ಹುಡುಕಿದ್ರೆ ಪ್ರಿಯಾಂಕಾ ಅವರ ಮಗಳು ಮಾತ್ರ ಅತಿ ಹೆಚ್ಚಾಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಆಗೊಮ್ಮೆ ಈಗೊಮ್ಮೆ ಯಾವುದಾದ್ರೂ ಒಂದು ಫೋಟೋ ಕ್ಲಿಕ್ಕಿಸಿದ್ದು ಬಿಟ್ಟರೆ ನೀವು ಪ್ರಿಯಾಂಕಾ ಉಪೇಂದ್ರ ಅವರ ಮಗಳನ್ನ ನೀವೆಲ್ಲಾದ್ರೂ ನೋಡ್ತೀರಾ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಮಾಡ್ತಿದ್ದಾರೆ, ಏನು ಓದ್ತಾ ಇದ್ದಾರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಾರಾ ಅಥವಾ ಎಜುಕೇಷನ್ ಮಾಡ್ತಾ ಇದ್ದಾರಾ, ಅವ್ರು ಯಾವ ರೀತಿ ಆಗಿದ್ದಾರೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಇತ್ತೀಚೆಗೆ ಉಪೇಂದ್ರ ಅವರ ಒಂದು ಸಿನಿಮಾ ರಿಲೀಸ್ ಈವೆಂಟ್ನಲ್ಲಿ ಕಾಣಿಸ್ಕೊಂಡ್ರು ಕೂಡ ಕದ್ದು ಮುಚ್ಚಿ ಓಡಾಡ್ತಾ ಇದ್ರು, ಕ್ಯಾಮ್ರಾಗಳಿಗೆ ಮರೆಮಾಚಿ ಓಡಾಡ್ತಾ ಇದ್ರು, ಕ್ಯಾಮ್ರಾಗಳ ಮುಂದೆ ಬರೋದಕ್ಕೆ ಒಂಚೂರು ನಾಚಿಕೆ ಪಟ್ಕೊಳ್ತಾ ಇದ್ರು. ಹೌದು, ಎಲ್ರಿಗೂ ಗೊತ್ತಿರೋ ಹಾಗೇನೆ ಪ್ರಿಯಾಂಕಾ ಮತ್ತು ಉಪೇಂದ್ರ ಅವರಿಗೆ ಇಬ್ರು ಮಕ್ಕಳು, ಒಂದು ಗಂಡು ಇನ್ನೊಂದು ಹೆಣ್ಣು. ಹೌದು, ಐಶ್ವರ್ಯ ಅನ್ನೋದು ಮಗಳ ಹೆಸರು, ಆಯುಷ್ ಮಗನ ಹೆಸರು. ಆಗಾಗ ಈಗೀಗ ಮಗ ಅಂತೂ ಕಾಣಿಸ್ಕೊಳ್ತಾ ಇರ್ತಾರೆ. ಇತ್ತೀಚೆಗೆ ಉಪೇಂದ್ರ ಅವರ ಮಗನ ವಿಡಿಯೋ ಕೂಡ ವೈರಲ್ ಆಗಿತ್ತು. ಒಬ್ಬ ಮಾಧ್ಯಮದವರಿಗೆ ತುಂಬ ಚೆನ್ನಾಗಿ ಹಣ ಊಟ ಮಾಡಿದ್ರೆ ಊಟ ಮಾಡ್ಕೊಂಡು ಹೋಗಿ ಅಂತ ವಿಚಾರಿಸುವಂತ ಈ ವಿಡಿಯೋ ವೈರಲ್ ಆದಂಥ ಬೆನ್ನಲ್ಲೇ ಇದೇ ಕಂಡ್ರು ಬುದ್ಧಿವಂತ ಮಗ ಸಾಂಸ್ಕೃತಿಕವಾಗಿ ಹಾಗೂ ಒಳ್ಳೆಯ ಸಂಪ್ರದಾಯಬದ್ಧವಾಗಿ ಇರುವಂಥದ್ದು ಇದ್ರೆ ಈ ಥರ ಇರಬೇಕು, ನಮ್ಮ ಬುದ್ಧಿವಂತನ ಮಗ ಎಷ್ಟು ಒಳ್ಳೆಯ ರೀತಿಯಾದಂಥ ಅಭ್ಯಾಸವನ್ನು ಇಟ್ಕೊಂಡಿದ್ದಾರೆ, ಎದುರುಗಡೆ ಬರೋರಿಗೆ ಚೆನ್ನಾಗಿದ್ದೀರಾ, ಊಟ ಆಯ್ತಾ, ಊಟ ಮಾಡ್ಕೊಂಡು ಹೋಗಿ ಅಂತ ಕೇಳುವಂಥ ಅಭ್ಯಾಸವನ್ನು ಸಂಸ್ಕಾರವನ್ನು ಇಟ್ಕೊಂಡಿದ್ದಾರೆ ಅಂತ ಹಾಡಿ ಹೊಗಳಿದ್ರು. ಆದರೆ ಇದೇ ವಿಚಾರದಲ್ಲಿ ಒಂದು ಬೇಸರ ಏನು ಅಂತಂದರೆ, ಉಪೇಂದ್ರ ಅವರು ಮತ್ತು ಪ್ರಿಯಾಂಕಾ ಅವರು ತಮ್ಮ ಮಗಳನ್ನು ಎಲ್ಲೂ ಎಕ್ಸ್ಪೋಸ್ ಮಾಡ್ತಾ ಇಲ್ಲ, ಕದ್ದು ಮುಚ್ಚಿ ಇಡ್ತಿದ್ದಾರೆ. ಸೆಲೆಬ್ರಿಟಿಗಳು ಅನ್ನುವಂಥ ಕಾರಣಕ್ಕೆ ಇಷ್ಟರ ಮಟ್ಟಿಗೆ ಎಕ್ಸ್ಪೋಸ್ ಮಾಡದೆ ಕದ್ದು ಮುಚ್ಚಿ ಇಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅವರನ್ನು ಕೂಡ ಸಮಾಜದ ಜೊತೆಗೆ ಬೆರೆಯುವಂತೆ ಮಾಡಬೇಕು, ಎಕ್ಸ್ಪೋಸ್ ಮಾಡಬೇಕು, ಎಲ್ಲರಂತೆ ಇವರು ಅನ್ನೋದನ್ನು ತೋರಿಸ್ಕೊಡ್ಬೇಕು. ಅದನ್ನು ಹೊರತುಪಡಿಸಿ ತುಂಬಾ ಪ್ಯಾಂಪರ್ ಮಾಡಿ ಕದ್ದು ಮುಚ್ಚಿ ಓಡಾಡಿಸೋದು, ಎಲ್ಲೂ ಕಾಣ್ದಿದ್ದಂಗೆ ನೋಡೋದು, ಕ್ಯಾಮ್ರಾ ಬಂದಾಗ ಬಚ್ಚಿಟ್ಕೊಂಡು ಓಡ್ ಹೋಗೋದು, ಕ್ಯಾಮ್ರಾದ ಹಿಂದೆ ನಿಂತ್ಕೊಳ್ಳೋದು, ಏನೋ ಮೇಲ್ಗಡೆ ಉದುರದ ರೀತಿ ಆಡ್ತಾ ಇದ್ದಾರೆ ಅಂತ ಕೆಲವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Aishwairya upendra ಯಾಕೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಅಂಥದ್ದೇನು ಸಮಸ್ಯೆ ಆಗಿದೆ, ಯಾಕೆ ಅವರು ಮೀಡಿಯಾ ನೋಡಿದ್ರೆ ಹಾರು ಬಿದ್ದು ಓಡೋಗ್ತಾರೆ, ಈ ಥರದ್ದೆಲ್ಲ ಚರ್ಚೆಗಳನ್ನು ಕೇಳ್ತಾನೆ ಇರ್ತಾರೆ. ಆದರೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ Aishwairya upendra ಅವರು ಈ ಹಿಂದೆ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ, ದೇವಕಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಆದರೆ ಅವರು ಚಿಕ್ಕವರಿದ್ದಾಗ. ಐಶ್ವರ್ಯಗೆ ಈಗ ಕರೆಕ್ಟಾಗಿ 17 ವರ್ಷ. ಹೀಗಿರ್ಬೇಕಾದ್ರೆ ಒಬ್ಬ ಹೆಣ್ಣು ಮಗಳಾಗಿ ಹೇಗಿರಬೇಕೋ ಹಾಗೇ ಇರಬೇಕು. ಅತಿ ಹೆಚ್ಚು ರೀತಿಯಾದಂಥ ಎಕ್ಸ್ಪೋಸ್ ಆದರೂ ಕೂಡ ಸಮಸ್ಯೆ ಆಗುತ್ತೆ. ಅದಲ್ಲದೆ ಒಬ್ಬ ಸೆಲೆಬ್ರಿಟಿಗಳು ಮಗಳು ಅಂತ ಅಂದಾಗ ಸಹಜವಾಗಿ ಅವ್ರ ಮೇಲೆ ನೂರಾರು ಕಣ್ಗಳಿರುತ್ತೆ. ಏನಾದರೂ ಚಿಕ್ಕ ಮಟ್ಟಿನ ಸಮಸ್ಯೆಗಳಾದ್ರೂ ಕೂಡ ಅದು ಅವರ ತಂದೆ ತಾಯಿಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಎಷ್ಟೇ ಆದರೂ ಹೆಣ್ಮಕ್ಳು ಅಂತ ಅಂದಮೇಲೆ ತಂದೆ ತಾಯಿಗೆ ಜವಾಬ್ದಾರಿ ಅನ್ನೋದು, ಕೇರ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈ ಸಮಾಜದಲ್ಲಿ ಇಷ್ಟು ಬೇಗ ಎಕ್ಸ್ಪೋಸ್ ಆಗೋದು ಬೇಡ ಅಂತ ಮಗಳನ್ನ ತುಂಬ ಪ್ಯಾಂಪರ್ ಮಾಡಿ ಬೆಳೆಸ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಬರುವುದಿಲ್ಲ. ಈವನ್ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅವರ ಅಕೌಂಟ್ ಇದ್ರೂ ಕೂಡ ಒಂದೇ ಒಂದು ಫೋಟೋವನ್ನು ಕೂಡ ಶೇರ್ ಮಾಡಿಲ್ಲ, ಮಾಡೋದಕ್ಕೆ ಬಿಡೋದೂ ಇಲ್ಲ. ಇಷ್ಟು ಬೇಗ ಜನರ ಜೊತೆಗೆ ಬೆರೆಯುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥದ್ದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಮಗಳನ್ನ ಎಲ್ಲದರಿಂದ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನು ಕೆಲವರು ಮುಂದೆ ಐಶ್ವರ್ಯ ಅವರು ಸಿನಿಮಾ ಮಾಡ್ತಾರೆ, ಹೀರೋಯಿನ್ ಆಗ್ತಾರೆ, ಸೊ ಈಗಲಿಂದಲೇ ಎಕ್ಸ್ಪೋಸ್ ಆದರೆ ಸಮಸ್ಯೆ ಆಗುತ್ತೆ, ಒಮ್ಮೆಲೆ ಸಿನಿಮಾ ಇಂಡಸ್ಟ್ರಿಗೆ ಅಂತ ಬಂದರೆ ಚೆನ್ನಾಗಿರತ್ತೆ, ಸರ್ಪ್ರೈಸ್ ಆಗು ಇರಬೇಕು, ಯಾರು ಕೂಡ ನೋಡದೇ ಇದ್ದರೆ ಆಗ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಕೂಡ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಐಶ್ವರ್ಯ ಇನ್ನೂ ಚಿಕ್ಕ ಹುಡುಗಿ, 17 ವರ್ಷ ಅಷ್ಟೇನೆ. ಒಳ್ಳೆ ಎಜುಕೇಷನನ್ನು ಪಡ್ಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬ ತಾಯಿಯ ಕನಸು ಮಗ ಅಥವಾ ಮಗಳು ಒಳ್ಳೆ ಎಜುಕೇಷನನ್ನು ಪಡ್ಕೊಳ್ಬೇಕು ಅಂತ. ಈಗಲೇ ಸೋಷಿಯಲ್ ಮೀಡಿಯಾ, TV ಹೀಗೆಲ್ಲ ಆಗ್ಬಿಟ್ರೆ ಮಗಳು ಎಜುಕೇಷನ್ ಕ್ವಾಲಿಟಿ ಕಡಿಮೆ ಆಗತ್ತೆ. ಹೆಚ್ಚಿನದ ಕಡೆ ಆ ಕಡೆನೇ ಫೋಕಸ್ ಮಾಡ್ತಾರೆ, ಕಾನ್ಸಂಟ್ರೇಷನ್ ಮಾಡ್ತಾರೆ. ಆ ಕಾರಣಕ್ಕಾಗಿ ಎಲ್ಲಿಯೂ ಕೂಡ ಕಾಣಿಸ್ಕೊಳ್ಬಾರ್ದು, ಯಾರ ಕಣ್ಣಿಗೂ ಕಾಣಿಸ್ಕೊಳ್ಬಾರ್ದು ಅಂತ ಅವರನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಎಲ್ಲೇ ಕಾಣ್ರೂ ಕಾಣದೇ ಇದ್ರೂ ಇದೀಗ Aishwairya upendra ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಮಗಳು ತುಂಬ ಮುದ್ದಾಗಿದ್ದಾಳೆ ಅನ್ನುವಂಥ ಕಾರಣಕ್ಕಾಗಿಯೇ ಈ ರೀತಿ ಮಾಡ್ತಿದ್ದಾರೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಎನಿಹೌ ಅದು ಅವರವರ ಪರ್ಸನಲ್ ವಿಚಾರ. ಮಗಳನ್ನ ಎಕ್ಸ್ಪೋಸ್ ಮಾಡಬೇಕು ಮಾಡಬಾರ್ದು ಅನ್ನೋದು ಅವ್ರಿಗೆ ಬಿಟ್ಟ ವಿಚಾರ. ತಂದೆ ತಾಯಿ ಅವ್ರಿಗೆ ಆಗಿ ಅವ್ರಿಗೊಂದಷ್ಟು ಕನಸುಗಳಿರತ್ತೆ, ಒಂದಷ್ಟು ಪ್ಲ್ಯಾನ್ಸ್ಗಳಿರತ್ತೆ. ಆದರೆ ಒಂದಷ್ಟು ಮಂದಿ ಈ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆ ಐಶ್ವರ್ಯ ಉಪೇಂದ್ರರನ್ನ ಎಲ್ರಿಗೂ ಕರ್ಕೊಂಡು ಬರಲ್ಲ ಅಥವಾ ಅವ್ರು ಎಲ್ಲ ಕಡೆ ಇದ್ರೂ ಕೂಡ ಕ್ಯಾಮ್ರಾವನ್ನ ಅವಾಯ್ಡ್ ಮಾಡ್ತಾರೆ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಬಹುದು.